ಹೆಸರು ವೆಂಕಟ್ ಅಂತ. ಇದು ಮುಂದೆ ಗಡಿ ಫಿಲಮ್ ಇಲ್ಲಿ ಆಡಿಯೋ ಲಾಂಚ್ ಆಯಿತು, ನೀವೆಲ್ಲ ಬಂದು ಸಪೋರ್ಟ್ ಮಾಡಿದ್ರಿ. ಈಗ ಫಿನಿಕ್ಸ್ ಅಂತ ಒಂದು ಸಿನಿಮಾ ಎಲ್ಲ ಕಂಪ್ಲೀಟ್ ಆಗಿದೆ, ರಿಲೀಸ್ ತಯಾರಾಗಿದೆ. ಈಗ ಒಂದು ಆಡಿಯೋ ಲಾಂಚ್ ಆಗ್ತಾಯಿದೆ, ಟ್ರೈಲರ್ ಲಾಂಚ್ ಮಾಡ್ತಾ ಇದ್ದೀವಿ. ಫಿನಿಕ್ಸ್ ಅಂತ ಏನಂದರೆ ಒಂದು ಬರ್ಡ್, ಅದ್ರ ಬಗ್ಗೆನೇ ಒಂದು ಇದು. ಈಗ ಮೋಸ ಮಾಡೋರು ಎಷ್ಟು ಜನ ಇರ್ತಾರೋ ಮೋಸ ಹೋಗೋರು ಇರ್ತಾರೆ ಅಂತ ಸಾರ್ ಹೇಳಿದ್ರು, ಅದು ನಿಜಾನೇ. ದಯವಿಟ್ಟು ಇಲ್ಲದೇ ಇರೋದು ಆಸೆ ಪಟ್ಟು ಹೋಗಿ ಅನ್ಯಾಯ ಆಗಬೇಡಿ. ಯಾಕಂದರೆ ಲಕ್ಷ ಕೊಟ್ಟರೆ 10 ಲಕ್ಷ ಬರುತ್ತೆ, ಕೋಟಿ ಕೊಟ್ಟರೆ 10 ಕೋಟಿ ಬರುತ್ತೆ ಅಂತ ಯಾಮಾರಿಸೋರು ತುಂಬ ಜನ ಇದ್ದಾರೆ, ಓಕೆನಾ? ಅದಕ್ಕೋಸ್ಕರ ಇದು ಅದರೊಳಗಡೆ ಏನಿದೆ, ಹೆಂಗೆಲ್ಲ ಯಾಮಾರಿಸ್ತಾರೆ, ಹೆಂಗೆಲ್ಲ ಯಾಮಾರ್ತಾರೆ ಅನ್ನೋದು ಒಂದು ಕಡೆ ತೊಗೊಂಬಂದು ಸರ್.
ಏನು ಮೆಸೇಜ್ ಹೇಳಲಿಕ್ಕೆ ಕೊಟ್ಟಿದ್ದೀನಿ?
ಯೂತೆ ಸರ್ ಇದ್ರ ಬಗ್ಗೆ ಫುಲ್ ಚರ್ಚೆ ಮಾಡಿ ಲಾಸ್ಟಲ್ಲಿ ಅವರೇ ಇದ್ರ ಬಗ್ಗೆ ಫುಲ್ ಎಲ್ಲ ರೆಡಿ ಮಾಡಿ ಅವರು ಹೆಂಗ ಇದನ್ನ ಕ್ಲಿಯರ್ ಮಾಡೋಣ, ಹೆಂಗ ಒಂದು ಜನ ಮೆಸೇಜ್ ಕೊಡೋಣ ಅಂತ ಅವರು ಪ್ಲಾನ್ ಮಾಡಿ ಲಾಸ್ಟಲ್ಲಿ ಇದು ಏನೂ ಇಲ್ಲ, ಇದು ಸುಮ್ಮನೆ ಸುಳ್ಳು ಸುಳ್ಳು ಕತೆ ಕಟ್ತಾರೆ, ದಯವಿಟ್ಟು ಇದು ನಂಬೇಡಿ ಅಂತ ಲಾಸ್ಟಲ್ಲಿ ಅವರೇ ಕಷ್ಟಪಟ್ಟು ಇಬ್ಬರು ಅದರಲ್ಲಿ ಡೆತ್ ಆಗ್ತಾರೆ. ಕಷ್ಟಪಟ್ಟು ಸಮಾಜಕ್ಕೆ ಒಂದು ಮೆಸೇಜ್ ಕೊಡ್ತಾರೆ ಸರ್. ಯಾವ ರೀತಿ ಮೋಸ ಹೋಗ್ತಾರೆ, ಎಲ್ಲೆಲ್ಲಿ ಹೆಂಗಾಗುತ್ತೆ ಅಂದ್ರೆ ಅವರು ಕಂಡುಹಿಡಿದು ಅವರು ಅದು ಇದು ಮಾಡ್ತಾರೆ ಸರ್.
ಎಷ್ಟು ದಿನ ಶೂಟಿಂಗ್ ಮಾಡಿದ್ರಿ, ಎಲ್ಲೆಲ್ಲಿ ಶೂಟಿಂಗ್ ಮಾಡಿದ್ರಿ?
45 ಡೇಸ್ ಶೂಟ್ ಮಾಡಿದ್ರೆ ಉಡುಪಿ, ಮಂಗಳೂರು, ಗೋವಾ, ಬೆಂಗಳೂರು ಸರ್. ಸರ್ ನಾವೇ ಮಾಡಿ ಸರ್.
ಓಂ ಪ್ರಕಾಶ್ ಅವರು ಕೂಡ ಸಿನಿಮಾ ಮಾಡ್ತಾರೆ, ಫಿನಿಕ್ಸ್ ಹೆಸರು ಕ್ಲಾಶ್ ಆಗಲ್ಲ ಅವರು.
ಹೌದು ಸರ್, ಹೌದು ಹೌದು. ಇಲ್ಲ ಸರ್, ಅವ್ರು ಬಂದು ಕೇಳಿದ್ರು ನಮ್ಮ ಹತ್ರ, ಅವರು ಹಿರಿಯರು, ಅವ್ರು ಕೇಳಿದ್ರು ಸರ್, ಆಯ್ತು ಸರ್, ಎಲ್ಲ ಮಾತುಕತೆ ಆಯಿತು. ಮತ್ತೆ ಅವ್ರು ಸ್ಟಾಪ್ ಮಾಡಿದ್ರು ಅಂತ ಹೇಳಿದ್ರು. ರಿಲೀಸ್ ಆಗ ಏನಂತ ಗೊತ್ತಿಲ್ಲ, ಸಿನಿಮಾ ಏನಾಯ್ತು ಗೊತ್ತಿಲ್ಲ. ಬಟ್ ಸರ್ ನಾನು ಸ್ಟಾರ್ಟ್ ಮಾಡಿ ಪ್ರೊಡ್ಯೂಸರ್ ಹೇಳಿದ್ರು, ನೀವು ಸ್ಟಾರ್ಟ್ ಮಾಡಿ ಮುಗಿಸು ಅಂತ ಹೇಳ್ಬಿಟ್ಟು ಎಲ್ಲ ಮುಗಿಸಿ ಕಂಪ್ಲೀಟ್ ಮಾಡಿದ್ದೀನಿ ಸರ್.
ಚೇಂಬರ್ ಕಡೆಯಿಂದ ಏನಾದ್ರು ಅಪ್ಡೇಟ್ ಆಗಿದೆಯಾ?
ಇನ್ನೂ ಏನು ಮಾಹಿತಿ ಬಂದಿಲ್ಲ ಸರ್. ಅವರು ದೊಡ್ಡವರು, ಅವ್ರು ಏನು ಹೇಳಿದಾರೋ ಅದು ನಾವು ರೆಡಿ ಇದ್ದೀರಿ. ಬಟ್ ಅವ್ರು ಏನೂ ಬಂದು ಕೇಳಿಲ್ಲ. ಅವ್ರ ಸಿನಿಮಾ ಏನಾಯ್ತು ಅಂತ ಕೂಡ ಗೊತ್ತಿಲ್ಲ. ಬಟ್ ನಾವು ಸಿನಿಮಾ ಕಂಪ್ಲೀಟ್ ಮಾಡಿ ಒಂದು ಸ್ವಲ್ಪ ದಿವಸ ಶೂಟಿಂಗ್ ಇತ್ತು, ಅವ್ರು ಬಂದು ಕೇಳ್ಬಂತೆ ಸರಿ ಅವ್ರು ಹೇಳ್ದಂಗೆ ಪ್ಲಾನ್ ಮಾಡಿದ್ರೆ ಮತ್ತೆ ಅವ್ರು ಏನು ನಮ್ಗೆ ರೆಸ್ಪಾನ್ಸ್ ಕೊಟ್ಟಿಲ್ಲ ಸರ್. ನಾವು ಸ್ಟಾರ್ಟ್ ಮಾಡಿದ್ವಿ.
ಅವ್ರನ್ನ ಕಾಂಟ್ಯಾಕ್ಟ್ ಮಾಡಕ್ಕೆ ಟ್ರೈ ಮಾಡಿದ್ರಿ ನೀವು?
ಅವರೇ ಬಂದು ಮಾತಾಡೋರು, ಅವರೇ ಬಂದು ಮಾತಾಡೋರು, ಮಾತುಕತೆನೇ ಆಯಿತು.
ಅವರೇ ಬಂದು ಮಾತಾಡಿದ್ರು. ಏನಂತ ಮಾತುಕತೆ ಆಗಿತ್ತು?
ಈ ಥರ ನಾನು ಸಿನಿಮಾ ಮಾಡ್ತಾ ಇದ್ದೀನಿ, ದಯವಿಟ್ಟು ನನಗೆ ಒಂದು ಹೆಲ್ಪ್ ಮಾಡಿ ಅಂತ ಕೇಳಿದ್ರು. ಖಂಡಿತ ಸರ್ ನಾನು ಮಾಡ್ತೀನಿ ಅಂತ ಹೇಳಿದ್ದೆ. ಅದು ಲಾಂಗ್ ಬ್ಯಾಕ್ 1 ಇಯರ್ ಆಗೋಯ್ತು. ಆಗ ಸರಿ ಇನ್ನೂ ಏನಾದ್ರು ಮಾಹಿತಿ ಬಂದಿಲ್ಲ ಅನ್ಕೋಸ್ಕರ ನಾನು
ಅಲ್ಲ, ಇವನ್ ಲೆಟ್ರು ಕೊಡ್ತೀರಿ ಅಂತ ಕೂಡ ಒಪ್ಕೊಂಡಿದ್ದೀರಿ, ಆಮೇಲೆ ಅವ್ರು ಕಾಂಟ್ಯಾಕ್ಟ್ ಮಾಡಲಿಲ್ಲ.
ಎಸ್ ನಿಜ, ಲೆಟ್ರು ಕೊಡ್ತೀನಿ ಅಂತಿದ್ರು ನಿಜಾನೇ. ಬಟ್ ಏನೋ ಅದು ಮತ್ತೆ ಬಂದಿಲ್ವಲ್ಲ. ಇವಾಗ ದುಡ್ಡಾಗದವರು ಸುಮ್ಮನೆ ಇರ್ತಾರ ಸರ್? ಸ್ಟಾರ್ಟ್ ಮಾಡಿ ಅಂದರು, ಸರ್ ಬರಲಿ ಮಾತಾಡೋಣ ಸುಮ್ಮನೆ.
ಯಾವ ಚೇಂಬರಲ್ಲಿ ನೀವು ರಿಜಿಸ್ಟರ್ ಮಾಡಿಸಿರೋದು?
ನಾವು ಇಲ್ಲಿ ಸರ್ ಸೆಕೆಂಡ್ ಚೇಂಬರ್ ಕೃಷ್ಣೇಗೌಡ.
Okay okay.
ಏನಿಲ್ಲ ಸರ್, ಅವ್ರು ಅದೇ ಹೇಳಿದ್ನಲ್ಲ, ಅವ್ರು ಹಿರಿಯರು, ಅವ್ರು ಬಂದು ಎಲ್ಲ ರೆಡಿ ಮಾತಾಡಿದ್ದಾರೆ. ಅದನ್ನು ಏನಂತ ಅದ್ರ ಬಗ್ಗೆ ಏನೋ ಗೊತ್ತಿಲ್ಲ ನಮಗೆ. ಅವ್ರು ಏನು ಮಾಡಿದ್ದಾರೆ, ಸಿನಿಮಾ ಏನು ಇತ್ತ ಅಂತ ಏನೂ ಗೊತ್ತಿಲ್ಲ, ನಮ್ಗೇನು ಕೇಳಲಿಲ್ಲ ಸರ್. ನಾವು ಕಂಪ್ಲೀಟ್ ಮಾಡಿ ರೆಡಿ ಇದ್ದೀವಿ.
ಅಲ್ಲ, ಇವಾಗ ಬಂದು ಅವ್ರು ಕೇಳಿದ್ರೆ ಕೊಡಕ್ಕೆ ರೆಡಿ ಇದ್ದೀರಾ ನೀವು?
ಅದು ಇಲ್ಲ ಸರ್, ಅದು ಪ್ರೊಡ್ಯೂಸರ್ಸ್ ಏನು ಹೇಳ್ತಾರೋ ಅದು ಬಗ್ಗೆ ಮಾತಾಡಿ.
ಹ್ಞೂ. ಯಾಕಂದರೆ ಅವ್ರದ್ದು ರಿಲೀಸಿಗೆ ರೆಡಿ ಆಗಿಬಿಟ್ಟಿದೆ ಅವ್ರದ್ದು, ಅದಕ್ಕೆ.
ಹೌದು ಸರ್, ಹೌದು ಹೌದು. ಇಲ್ಲ ಸರ್, ಅದೇ ನಾನು ಹೇಳ್ತೀನಲ್ವಾ, ನಾವು ನಮ್ಮ ಪ್ರೊಡ್ಯೂಸರ್ಸು ರೆಡಿ ಇದ್ದಾರೆ, ನಾನು ಏನು ಹೇಳ್ತೀನಿ ಅಂತ ಕೇಳ್ತಾರೆ. ಬಟ್ ನಾನು ಅವ್ರು ಡಿಸ್ಕಷನ್ ಮಾಡಿ ಸರ್, ಯಾಕಂದ್ರೆ ಅವ್ರ ಹತ್ರ ನಾವು ಏನು ಮಾತಾಡೋಕ್ಕಾಗಲ್ಲ, ದೊಡ್ಡವರು, ಇಂಡಸ್ಟ್ರಿಗೆ ದೊಡ್ಡವರು, ನಮ್ಮದು ಏನಂತ ಅವರು ಬಂದು ಕೂತ್ಕೊಂಡು ಮಾತಾಡಿದ್ರೆ ಏನೋ ಒಂದು ಸಮಸ್ಯೆ ಬರುತ್ತೆ.
ಹೆಸರಿಂದ ನಮಗೊಂದು 15 ವರ್ಷದಿಂದ ಫ್ರೆಂಡ್ಶಿಪ್ಪು, ಡೈರೆಕ್ಷನು. ಡೈರೆಕ್ಟ್ರು ಕಥೆನ ಹೇಳಿದಾಗ ಕತೆ ತುಂಬ ಇಡಿಸ್ತು. ಅದರಿಂದ ಸರಿ ಪ್ರೊಡ್ಯೂಸ್ ಮಾಡೋಣ ಅಂದ್ಬಿಟ್ಟು ನಾನು ನಮ್ಮ ಸ್ನೇಹಿತರು ಎಲ್ಲರೂ ಅದು ಪ್ಲ್ಯಾನ್ ಮಾಡಿ ನಾವು ಮಾಡ್ತಾಯಿದ್ದೀವಿ.
ನೀವು ಆ್ಯಕ್ಟ್ ಮಾಡಿದ್ದೀರಾ?
ಹಾಂ, ನಾನು ಆ್ಯಕ್ಟ್ ಮಾಡಿದ್ದೀನಿ.
ಅದೇ ನಿಮ್ಮದು ಹಿನ್ನೆಲೆ ಏನು ಮಾಡ್ತಿದ್ರಿ ಮೊದಲು ಇಂಡಸ್ಟ್ರಿಗೆ ಬರೋದಕ್ಕಿಂತ ಮುಂಚೆ?
ಮುಂಚೆ ಡೆವಲಪರ್ಸು ರಿಯಲ್.
ಈಗ ನೀವು ಪ್ರೊಡ್ಯೂಸರ್ಸ್ ಏನಾದರೂ ಡಿಸ್ಕಸ್ ಮಾಡಿದ್ದೀರಾ, ಫಿನಿಕ್ಸ್ ಟೈಟಲ್ ಉಳಿಸ್ಕೊಳ್ಳೋದಾ ಕೊಡೋದಾ ಏನು ಎತ್ತ ಅಂತ?
ಇಲ್ಲ, ಇನ್ನೂ ಅದೇನು ಡಿಸ್ಕಸ್ ಮಾಡಿ ಇಲ್ಲ, ಇನ್ನೂ ಅದೇನು ಡಿಸ್ಕಸ್ ಮಾಡಿಲ್ಲ.
ಡೈರೆಕ್ಟ್ರು ಏನು ಏನು ಹೇಳ್ತಿಲ್ಲ ಕೊಡು.
ನಾನು ಸರಿ ಫಸ್ಟ್ ಮಾತಾಡಿದೆ 1 ಇಯರ್ ಬ್ಯಾಕು, ಅವ್ರು ಕೊಡೋ ಇತ್ತು. ಸರಿ, ಅವರು ಕೇಳಿಲ್ಲ. ಸರಿ, ಅದಕ್ಕೆ ನಾವಾಗ ವಾಲಂಟ್ರಿಗೆ ಏನು ಇದು ಮಾಡಿಲ್ಲ. ಅವರವ್ರು ಕೇಳಿದ್ಮೇಲೆ ಮಾತಾಡ್ಕೊಳ್ಳೋಣ ಅಂತ ಅವರು ಹೇಳಿದ್ರು.
ಸರ್ ತಗೊಂಡು ಮಾಡಿರೋದು ಇದ್ದಾರೆ, ಹೆಂಗೆ ಆಗ್ತಾರೆ, ಆಸೆ ಜಾಸ್ತಿ ಪಡಬಾರ್ದು.
ಅಂದ್ರೆ ನಮ್ಮಲ್ಲಿ ಏನಿದೆಯೋ ಅಷ್ಟರಲ್ಲಿ ಬದುಕಿದ್ರೆ ತುಂಬಾ ಚೆನ್ನಾಗಿರ್ತೀವಿ ನಾವು. ತುಂಬಾ ಆಸೆ ಪಡೋಕ್ ಹೋದಾಗ ಅದು ಏನೇನ್ ಸಮಸ್ಯೆಗಳಾಗುತ್ತೆ ಅಂದ್ಬಿಟ್ಟು ಅದನ್ನ ತುಂಬಾ ಡೀಟೇಲ್ ಆಗಿ ನಮ್ಮ ನಿರ್ದೇಶಕರು ಚಿತ್ರೀಕರಣ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಬಂದಿದೆ ಸರ್ ಕಾನ್ಸೆಪ್ಟು. ಇದೆಲ್ಲ ಬಂದು ಇವಾಗ ತುಂಬಾ ಜನ ಮೋಸ ಹೋಗಿರೋದ್ರ ಬಗ್ಗೆನೇ ತಗೊಂಡು ಒಬ್ಬೊಬ್ಬರ ಲೈಫಲ್ಲಿ ಒಂದೊಂದು ಇನ್ಸಿಡೆಂಟ್ಸ್ ಆಗಿರುತ್ತೆ. ಏನೋ ಒಂದ್ರಲ್ಲಿ ಮೋಸ ಆಗಿರ್ತಾರೆ, ಇಲ್ಲ ಚೀಟಿಗಳಾಕ್ ಮೋಸ ಆಗಿರ್ಬೋದು, ಇಲ್ಲ ಏನೋ ಒಂದು ಏನೋ ವಜ್ರ ಸಿಗುತ್ತೆ ಅಂದ್ಬಿಟ್ಟು, ಇಲ್ಲ ಏನೋ ಒಂದು ಹಾವು ಅದು ಇದು ಏನೇನೋ ಇದೆ, ಆ ಥರ ಏನೋ ಎಲ್ಲರೂ ಒಂದೊಂದು ಇದ್ರಲ್ಲಿ ಮೋಸ ಹೋಗಿರ್ತಾರೆ. ಸೊ ಅದ್ರದ್ದು ಬೇಸ್ ತಗೊಂಡು ನಾವು ಪ್ರತಿಯೊಂದನ್ನು ಶೂಟ್ ಮಾಡ್ತಾ ಹೋದ್ವಿ. ತುಂಬಾ ಚೆನ್ನಾಗಿ ಬಂದಿದೆ. ಕ್ಲೈಮ್ಯಾಕ್ಸ್ ಅಲ್ಲಿ ಎಲ್ಲಾನು ಲಿಂಕ್ ಆಗುತ್ತೆ. ಮತ್ತೆ ಒಂದು ಎಲ್ಲಾ ತರ ಅಡ್ವೆಂಚರಸ್ ಇದೆ, ಒಂದು ಫಾರೆಸ್ಟ್ ಅಲ್ಲಿ ಇರುವಂತದ್ದು ಸೀನ್ಸ್ ಇದೆ, ಆಕ್ಷನ್ ಚೆನ್ನಾಗಿದೆ, ಕಾಮಿಡಿ ಇದೆ, ಮತ್ತೆ ಎಲ್ಲಾ ವರ್ಗದವರು ನೋಡುವಂತ ಸಿನಿಮಾ ಮಾಡಿದ್ದಾರೆ. ಎಂಟರ್ಟೈನ್ಮೆಂಟ್ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಬಂದಿದೆ. ಅದೇ ಇವಾಗ ಆಡಿಯೋ ಲಾಂಚ್ ಆದ್ಮೇಲೆ ನಾವು ಮತ್ತೆ ಇನ್ನೊಂದು ತಿಂಗಳೊಳಗಡೆ ನಾವು ಪ್ಲಾನ್ ಮಾಡ್ಕೊಂತೀವಿ ರಿಲೀಸ್ ಯಾವಾಗ ಮಾಡ್ಬೇಕು, ಏನ್ ಮಾಡ್ಬೇಕು ಅಂತ ಅಂದ್ಬಿಟ್ಟು. ಆದಷ್ಟು ಬೇಗ ನಾವು ತೆರೆ ಮುಂದೆ ಬರ್ತೀವಿ. ತುಂಬಾ ಚೆನ್ನಾಗಿ ಬಂದಿದೆ. ನಂದು ಇದು 6ನೇ ಸಿನಿಮಾ. ನಾನು ಈ ಸಿನಿಮಾದಲ್ಲಿ ಹೀರೋ ಆಗಿ ಮಾಡಿದ್ದೀನಿ, ಪ್ರತಾಪ್ ಸಿಂಹ ಅಂತ ಅಂದ್ಬಿಟ್ಟು. ಇದಕ್ಕೆ ಮುಂಚೆ ಸ್ತಬ್ಧ ನಂದು 50 ಡೇಸ್ ಕಂಪ್ಲೀಟ್ ಆಯ್ತು ತ್ರಿವೇಣಿ ಥಿಯೇಟರ್ ಅಲ್ಲೇ. ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ತು. ಇದು ನಂದು 6ನೇದು ಫೀನಿಕ್ಸು. ಎಲ್ಲ ಕತೆ ತುಂಬಾ ಚೆನ್ನಾಗಿತ್ತು. ನಮ್ಮ ನಿರ್ದೇಶಕರು ತುಂಬಾ ಕಷ್ಟಪಟ್ಟರು ಕತೆಗೆ. ಅದು ರಿಯಲ್ ಆಗಿ ನಡೆದಿರೋ, ಚೆನ್ನೈಯಲ್ಲಿ ಸೇಲಂ ಅಲ್ಲಿ ರಿಯಲ್ ಆಗಿ ನಡೆದಿರೋ ಒಂದು ಕೆಲವೊಂದು ಇನ್ಸಿಡೆಂಟ್ಸ್ ನ ತಗೊಂಡು ಪ್ರತಿಯೊಂದು ಜನಕ್ಕೂ ಅದು ತಲುಪಿಸ್ಬೇಕು, ಈ ತರ ಎಲ್ಲ ಆಗುತ್ತೆ, ಈ ತರ ಎಲ್ಲ ಮೋಸ ಆಗ್ತೀರಾ, ಇಲ್ಲೆಲ್ಲ ಹುಷಾರಾಗಿರಿ ಅಂತ ಅದನ್ನ ತೋರ್ಸೋದಕ್ಕೋಸ್ಕರ ಅದು ಒಂದು ಮೆಸೇಜ್ ಇಟ್ಕೊಂಡಿದ್ದಾರೆ ಈ ಸಿನಿಮಾದಲ್ಲಿ.
ಪ್ರತಿಯೊಂದು ಸಪೋರ್ಟಿಂಗ್ ಆರ್ಟಿಸ್ಟು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಫಸ್ಟ್ ಹಾಫ್ ಫುಲ್ ಒಂದು ಫಾರೆಸ್ಟ್ ಅಲ್ಲಿ ಅಡ್ವೆಂಚರಸ್ ಆಗಿರುತ್ತೆ. ಆ ಫಾರೆಸ್ಟ್ ಅಲ್ಲಿ ಒಂದು ಸರ್ಚಿಂಗು, ಒಂದು ಹಂಟಿಂಗು ಅದೆಲ್ಲ ತುಂಬಾ ಚೆನ್ನಾಗಿದೆ. ಅದಾದ್ಮೇಲೆ ಒಂದು ಆಕ್ಷನ್ ಬ್ಲಾಕ್ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಪ್ರತಿಯೊಂದರಲ್ಲೂ ಸಸ್ಪೆನ್ಸ್ ಅನ್ನೋದು ಒಂದು ಸೀಟ್ ಎಡ್ಜಲ್ಲಿ ಕೂರ್ಸೋ ತರ ಕಾನ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ತುಂಬಾ ಚೆನ್ನಾಗಿ ಬಂದಿದೆ. ನಮ್ಮ ನಿರ್ಮಾಪಕರು ಶ್ರೀನಿವಾಸ್ ಅಂದ್ಬಿಟ್ಟು ಮತ್ತೆ ಸುನೀಲ್ ಅಂದ್ಬಿಟ್ಟು ಅವರಿಬ್ರು ಕತೆಗೆ ಏನ್ ಬೇಕೋ ಅದನ್ನೆಲ್ಲ ಕೊಡ್ತಾ ಬಂದ್ರು. ಎಲ್ಲೂ ನನಗೆ ಈ ಸಿನಿಮಾ ಮಾಡ್ಬೇಕಾದ್ರೆ ಪರ್ಟಿಕ್ಯುಲರ್ ಆಗಿ ಈ ಸಿನಿಮಾ ನನ್ಗೆಲ್ಲೂ ಬೇರೆ ಎಲ್ಲೋ ಒಂದು ಸಿನಿಮಾ ಮಾಡ್ತಾ ಇದೀನಿ ಅನ್ನೋ ಫೀಲ್ ಆಗ್ಲಿಲ್ಲ. ಅಷ್ಟು ಫ್ರೆಂಡ್ಲಿ ಆಗಿದ್ವಿ, ಅಷ್ಟು ಚೆನ್ನಾಗಿತ್ತು. ಒಂದು ಟ್ರಿಪ್ ಇದ್ದಂಗಿತ್ತು, ಅಷ್ಟು ಚೆನ್ನಾಗಿ ಟ್ರೀಟ್ ಮಾಡಿದ್ರು. ಪ್ರತಿಯೊಬ್ಬ ಆರ್ಟಿಸ್ಟ್ಗೂ ಏನ್ ಬೇಕು ಅವ್ರದ್ದು ಏನೇನಿದೆಯೋ ಎಲ್ಲ ಕರೆಕ್ಟಾಗಿ ಆ ಟೈಮ್ಗೆ ಕರೆಕ್ಟಾಗಿ ಇದು ಮಾಡ್ತಾ ಇದ್ರು. ಮತ್ತೆ ಕಥೆಯಲ್ಲಿ ತುಂಬಾ ಚೆನ್ನಾಗಿ ಬಂದಿದೆ. ಆ ಕತೆಗೆ ಏನ್ ಬೇಕು ಅಂತ ಕೊಡೋದು ಒಂದು ನಿರ್ಮಾಪಕರದಿದ್ದು, ಅವರಿಂದಾನೇ ಅರ್ಧ ನಮ್ಗೆ ಇಲ್ಲಿ ಇಷ್ಟು ಚೆನ್ನಾಗಿ ಸಿನಿಮಾ ಮಾಡಕ್ಕಾಗಿದ್ದು. ಮುಂದಿನ ದಿನಗಳಲ್ಲಿ ನಾವು ತುಂಬಾ ಚೆನ್ನಾಗಿ ಪ್ರಮೋಷನ್ಸ್ ಮಾಡ್ಬೇಕು ಅಂತ ಪ್ಲಾನ್ ಅಲ್ಲಿ ಇದ್ದೀವಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಸದಾ ನಮ್ಮ ಮೇಲೆ ಇರ್ಲಿ. ಧನ್ಯವಾದ.
ಹೆಸರು ಡಾಕ್ಟರ್ ಸುನೀಲ್ ಕುಮಾರ್ ಅಂತ.
ಅವಲೇ ಕರೆದೆ.
ಆಕ್ಚುಲಿ ನಾನು ಈ ಫಿಲಿಮ್ನಲ್ಲಿ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ ಬರ್ತಾ ಇದ್ದೀನಿ. ಆಮೇಲೆ ಈ ಫಿಲಿಮ್ನಲ್ಲಿ ಒಂದು ಚಿಕ್ಕ ಕ್ಯಾರೆಕ್ಟರ್ ರೋಲ್ ಮಾಡಿದ್ದೀನಿ. ಆಕ್ಚುಲಿ ಇದು ಒಂದು ದೊಡ್ಡ ಸ್ಕ್ಯಾಮ್, ಡಿಫ್ರೆಂಟ್ ಡಿಫ್ರೆಂಟ್ ಸ್ಕ್ಯಾಮ್ಸ್ ಇರುತ್ತೆ. ಅದು ಬೇಸ್ಡ್ ಆನ್ ಇದು ಒಂದು ಸ್ಟೋರಿ ಹೋಗುತ್ತೆ. ಮೋರ್ ಆರ್ ಲೆಸ್ ನಿಮಗೆ ಮೂವಿನಲ್ಲಿ ನೋಡಿದ್ರೇನೆ, ಟೈಲರ್ನಲ್ಲಿ ನೋಡಿದ್ರೇನೆ ನಿಮಗೆ ಡಿಫ್ರೆನ್ಸ್ ಬರುತ್ತೆ.
ಅಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಮಾಡಿದ್ದೀನಿ. ಚೆನ್ನಾಗಿದೆ, ಇಂಟ್ರೆಸ್ಟಿಂಗ್ ಆಗಿದೆ.
ಫ್ರೆಶರ್ ಫಸ್ಟ್ ಟೈಮ್ ಮಾಡ್ತಾರೆ, ತುಂಬ ನರ್ವಸ್ ಇರುತ್ತೆ, ಅಡ್ಜಸ್ಟ್ ಮಾಡ್ಬೇಕು.
ನನಗೆ ಕೇಳಿಸ್ಬೇಕಮ್ಮ.
ಹೆಸರು ಖುಷಿ ಅಂತ.
ಹಾಂ.
ಫಸ್ಟ್ ಟೈಮ್ ಮೂವಿ ಮಾಡಿದ್ದೀನಿ, ಪೊಲೀಸ್ ಇನ್ಸ್ಪೆಕ್ಟರ್ ಆಗಿ ಮಾಡಿದ್ದೀನಿ. ಮೂವಿ ಚೆನ್ನಾಗಿದೆ, ಇಂಟ್ರೆಸ್ಟಿಂಗ್ ಆಗಿದೆ, ಗುಡ್. Some characters
hello.
ಸ್ವಲ್ಪ ಹಂಗೆ ಯಾರೆಲ್ಲ ತಪ್ಪು ಮಾಡಿರ್ತಾರೆ ಅವ್ರು ಸ್ವಲ್ಪ ಆಕ್ಷನ್ಸ್.
ಆ್ಯಕ್ಷನ್ ಎಲ್ಲ ಮಾಡಿದ್ದೀರಾ? ಏನು ಮಾಡ್ತಿದ್ರಿ ನೀವು? ಏನು ಮಾಡ್ತಿದ್ರಿ ಈ ಹಿಂದೆ?
ನಾನು ಇದೇ ಫಸ್ಟ್ ಫ್ರೆಶರ್.
ಇದೆ ಸರ್.
ಸ್ಕ್ರೀನ್ ಮೇಲೆ ಮಾಡ್ತಾರೆ ಅವರು ಪ್ರತಿಯೊಂದು ಸ್ಟೇಜ್ ಅಲ್ಲಿ ತುಂಬಾ ಚೆನ್ನಾಗಿದೆ ಅವ್ರದ್ದು. ಇಷ್ಟು ಇನ್ನೋಸೆಂಟ್ ಅಲ್ಲ ಅವರು, ತುಂಬಾ ಟೆರರು, ಸ್ವಲ್ಪ ವಲ್ಗರ್ ಲ್ಯಾಂಗ್ವೇಜ್ ಯೂಸ್ ಮಾಡಿದ್ದಾರೆ, ತುಂಬಾ ರೂಡ್ ಆಗು ಇದ್ದಾರೆ. ಇಲ್ಲಿ ಕಾಣಿಸೋಷ್ಟು ಸಾಫ್ಟ್ ಇಲ್ಲ ಅವರು.
ಸರ್, ಮ್ಯೂಸಿಕ್ ಡೈರೆಕ್ಟರ್ ಆ ಕಡೆ ಜೋರ ಮಾಡಿ.
ನಮಸ್ಕಾರ. ನಂದಿದು 50ನೇ ಮೂವಿ ಅಂತ ಹೇಳ್ಬೋದು. ಫೀನಿಕ್ಸ್ ಒಂದು ಒಳ್ಳೆ ಟೈಟ್ಲು ಇರೋ ಅಂತ ಅಂದ್ಬಿಟ್ಟು, ಸೊ ಈ ಸಿನಿಮಾ ನಾವೇ ಯಾಕೆ ಮಾಡಬಾರ್ದಾಗಿತ್ತು ಮ್ಯೂಸಿಕ್ ಅಂತ ಅಂದ್ಕೊಂಡಿದ್ದೆ. ಬಟ್ ಆ ಟೈಮಲ್ಲಿ ಡಿಸ್ಕಷನ್ ಆದಾಗ, ಮುಹೂರ್ತ ಆದಾಗ ಇದೇ ಟೈಟ್ಲ್ ಇಟ್ಕೊಂಡೆ ಮಾಡಿದ್ದು. ಸೊ ಇವಾಗ ಫೈನಲಿ ಅಂತೂ ಇದೇ ಟೈಟ್ಲಲ್ಲೇ ಶೂಟಿಂಗ್ ಮುಗಿಸಿದ್ದಾರೆ. ಇದರಲ್ಲಿ ನಾನು ಒಂದು 5 ಸಾಂಗು ಮತ್ತು ಒಂದು ಟೀಸರ್ ಎಲ್ಲ ಮೊನ್ನೆ ಈಗ ಮಾಡ್ತಾ ಇದ್ದೀವಿ. ಸೊ 5 ಸಾಂಗ್ ಬರುತ್ತೆ, ಒಂದು ಸಾಂಗ್ ಆಲ್ರೆಡಿ ಕಂಪ್ಲೀಟ್ ಆಗಿದೆ. ಸೊ ಇನ್ನೂ 4 ಸಾಂಗ್ ಕಂಪೋಸ್ ಮಾಡ್ತಾ ಇದ್ದೀವಿ. ಇದಕ್ಕೆ ಬೆಸ್ಟ್ ಸೌಂಡಿಂಗ್ ಕೊಡೋಕ್ಕೆ ಪ್ರಯತ್ನ ಮಾಡ್ತೀವಿ.